ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂದ್ರೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲ, ಯಾವುದೇ ವ್ಯಾಕ್ಸಿನ್ ಇಲ್ಲ, ಯಾವುದೇ ಟ್ಯಾಬ್ಲೆಟ್ ಕೂಡ ಕರೆಕ್ಟ್ ಆಗಿಲ್ಲ. ಸೊ ನಾನಿವತ್ತು ಒಂದು ಮಾರಣಾಂತಿಕ ರೋಗವಾಗಿ ಹರಡ್ತಾ ಇದೆ ಎಲ್ಲ ಕಡೆನೂ, ಆ ಡೆಂಗ್ಯೂ ಬಗ್ಗೆ ಸಿಂಪ್ಟಮ್ಸ್ ಏನು, ಹಾಗೆ ಯಾವ ತರ ಜಾಗ್ರತೆ ತಗೋಬೇಕು. ರಾಜ್ಯದಲ್ಲಿ 6000 ಪ್ರಕರಣಗಳು ದಾಖಲೆ ಆಗಿದೆ. ಸೊ ಹಂಗಾಗಿ ಯಾವ ತರ ನೀವು ಸಿಂಪ್ಟಮ್ಸ್ ಬರುತ್ತೆ, ನೀವು ಯಾವ ತರ ಜಾಗ್ರತೆ ತಗೋಬೇಕು ಅಂತ ನಾನು ಈ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. So welcome to my channel Sangeetha Samachara. So ಡೆಂಗ್ಯೂಗೆ particular ಆಗಿ ಹೇಳ್ಬೇಕಂದ್ರೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲ, ಯಾವುದೇ ವ್ಯಾಕ್ಸಿನ್ ಇಲ್ಲ, ಯಾವುದೇ ಟ್ಯಾಬ್ಲೆಟ್ ಕೂಡ ಕರೆಕ್ಟ್ ಆಗಿಲ್ಲ. ಯಾವ್ದು ಪೇಷಂಟ್ಗೆ ಡೆಂಗ್ಯೂ ಸಿಂಪ್ಟಮ್ಸ್ ಇದೆ, ಅವ್ರದ್ದು ಗುಣಲಕ್ಷಣಗಳು ಏನಿದೆ ಅದ್ರ ತಕ್ಕಂಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಪ್ಲೇಟ್ಲೆಟ್ಸ್ ಕಡಿಮೆ ಆದ್ರೆ ಅದ್ರ ತಕ್ಕಂಗೆ, ಹಾಗೆ ಹೆವಿ ಫೀವರ್ ಇದ್ರೆ ಅದ್ರ ತಕ್ಕಂಗೆ, ಈ ತರ ಮಸಲ್ಸ್ ಪೇನ್ ಆಗ್ಲಿ, ಈ ತರ ಬಂದಾಗ ಅದಕ್ಕೆ ಯಾವ ತರ ಸೂಟಬಲ್ ಆಗಿರುತ್ತೆ ಟ್ರೀಟ್ಮೆಂಟ್, ಆ ಟ್ರೀಟ್ಮೆಂಟ್ ನ ಕೊಡ್ತಾ ಹೋಗ್ತಾರೆ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಹೇಳ್ಬೇಕು ಅಂದ್ರೆ ಇದು ಈಜಿಪ್ಟ್ ಅನ್ನೋ ಸೊಳ್ಳೆ ಇದೆಯಲ್ಲ, ಆ ಸೊಳ್ಳೆಯಿಂದ ಹಗಲು ಹೊತ್ತು ಕಡಿಯೋದ್ರಿಂದ ಆ ಕಡಿತದಿಂದ ನಮಗೆ ಕಚ್ಚಿದ ಕೂಡ ಬರಲ್ಲ ಜ್ವರ ಆ ಥರ ಏನಿಲ್ಲ. ಮಿನಿಮಮ್ ಅದು 4 to 6 days average gap ಅಲ್ಲಿ ನಿಮ್ಗೆ ಹೆವಿ ಹೆಡ್ಡೇಕ್ ಆಗ್ಲಿ, ಫೀವರ್ ಆಗ್ಲಿ, ಆಮೇಲೆ ಬಾಡಿ ಪೇನ್ ಸ್ಟಾರ್ಟ್ ಆಗೋದು, ವಾಮಿಟಿಂಗ್ ಸೆನ್ಸೇಷನ್ ಈ ತರ ಎಲ್ಲ ಸ್ಟಾರ್ಟ್ ಆಗ್ಲಿಕ್ಕೆ ನಿಮ್ಗೆ ಅದು ಒಂದು ಸೂಚನೆ ಅಂತ. ಸೊ ಅದ್ರ ಸಿಂಪ್ಟಮ್ಸ್ ಏನು? ಮೇನ್ ಆಗಿ ಹೈ ಫೀವರ್ ಕಾಣಿಸ್ಕೊಳ್ಳುತ್ತೆ, ಹೆವಿ ಹೆಡ್ಡೇಕ್ ಕಾಣಿಸುತ್ತೆ, ಹಾಗೆ ಸ್ವಲ್ಪ ಜಾಯಿಂಟ್ಸ್ ಪೇನ್ ಅದು ಮೈಕೈ ನೋವು ಅನ್ನೋದು ಸ್ಟಾರ್ಟ್ ಆಗುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ. ಈ ತರ ಸಾಕಷ್ಟು ನಿಮಗೆ ಡಿಫ್ರೆನ್ಸ್ ಅನ್ನೋದು ಕಾಣಿಸುತ್ತೆ. ನೀವು ಹೈ ಫೀವರ್ ಬಂತು ಇಲ್ಲ ಸಿರಪ್ ಹಾಕೊಂಡು ನಾನು ಮ್ಯಾನೇಜ್ ಮಾಡ್ತೀನಿ ಆ ತರ ಎಲ್ಲ ಬೇಡ. ಸ್ವಲ್ಪ ಹೈ ಫೀವರ್ ಬಂದ್ರು ಕೂಡ ಮೈ ಎಲ್ಲ ತಣ್ಣೀರ್ ಬಟ್ಟೆ ಹಾಕೊಂಡು ಒದ್ದೆ ಮಾಡೋದಾಗ್ಲಿ, ಯಾವಾಗ್ಲೂ ಜ್ವರ ಬಂತು ಅಂದ ಕೂಡ ನೀವು ಸ್ವಲ್ಪ ಮೈನ ಒದ್ದೆ ಮಾಡ್ಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಆ ಜ್ವರ ಮತ್ತೆ ತಲೆಗೇರ್ಬಿಡುತ್ತೆ ಜ್ವರ ಅಂತ ಹೇಳ್ತಾರೆ. ಸೊ ಆ ತರ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ನೀವು ಬಂದ ಕೂಡ ಅಟ್ಲೀಸ್ಟ್ ಮನೆಯಲ್ಲಿ ಮೆಡಿಕೇಶನ್ ತಗೊಳಕ್ ಆದ್ರೆ ಮನೆಯಲ್ಲೇ ಮೆಡಿಕೇಶನ್ ತಗೊಳಕ್ ಸ್ಟಾರ್ಟ್ ಮಾಡಿ. ಅದರ್ವೈಸ್ ಜಾಸ್ತಿ ಆಯ್ತು ಅಂದ್ರೆ ನೆಕ್ಸ್ಟ್ ಡೇ ನೀವು ಹಾಸ್ಪಿಟಲ್ಗೆ ಹೋಗಿ, ಗೌರ್ಮೆಂಟ್ ಹಾಸ್ಪಿಟಲ್ ಹೋದ್ರೆ ರ್ಯಾಪಿಡ್ ಟೆಸ್ಟ್ ಅಂತ ಮಾಡ್ತಾರೆ ಡೆಂಗ್ಯೂಗೆ, ಆ ಟೆಸ್ಟ್ ಮಾಡ್ತಾರೆ. ಬ್ಲಡ್ ಟೆಸ್ಟ್ ಬೇಕಾದ್ರೂ ಮಾಡಿಸ್ಕೊಳ್ಳಿ, ರ್ಯಾಪಿಡ್ ಟೆಸ್ಟ್ ಅಂತ ಮೇನ್ ಆಗಿ ಮಾಡ್ತಾರೆ. ಅದು ಏನಿಲ್ಲ ಅಂದ್ರೆ ಒಂದು 300 ರುಪೀಸ್ ಅಷ್ಟೇ. ಸೊ ಅದ್ರ ಸಿಂಪ್ಟಮ್ಸ್ ಏನು? ಮೇನ್ ಆಗಿ ಹೈ ಫೀವರ್ ಕಾಣಿಸ್ಕೊಳ್ಳುತ್ತೆ, ಹೆವಿ ಹೆಡ್ಡೇಕ್ ಕಾಣಿಸುತ್ತೆ, ಹಾಗೆ ಸ್ವಲ್ಪ ಜಾಯಿಂಟ್ಸ್ ಪೇನ್ ಅದು ಮೈಕೈ ನೋವು ಅನ್ನೋದು ಸ್ಟಾರ್ಟ್ ಆಗುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ. ಈ ತರ ಸಾಕಷ್ಟು ನಿಮಗೆ ಡಿಫ್ರೆನ್ಸ್ ಅನ್ನೋದು ಕಾಣಿಸುತ್ತೆ. ನೀವು ಹೈ ಫೀವರ್ ಬಂತು ಇಲ್ಲ ಸಿರಪ್ ಹಾಕೊಂಡು ನಾನು ಮ್ಯಾನೇಜ್ ಮಾಡ್ತೀನಿ ಆ ತರ ಎಲ್ಲ ಬೇಡ. ಸ್ವಲ್ಪ ಹೈ ಫೀವರ್ ಬಂದ್ರು ಕೂಡ ಮೈ ಎಲ್ಲ ತಣ್ಣೀರ್ ಬಟ್ಟೆ ಹಾಕೊಂಡು ಒದ್ದೆ ಮಾಡೋದಾಗ್ಲಿ, ಯಾವಾಗ್ಲೂ ಜ್ವರ ಬಂತು ಅಂದ ಕೂಡ ನೀವು ಸ್ವಲ್ಪ ಮೈನ ಒದ್ದೆ ಮಾಡ್ಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಆ ಜ್ವರ ಮತ್ತೆ ತಲೆಗೇರ್ಬಿಡುತ್ತೆ ಜ್ವರ ಅಂತ ಹೇಳ್ತಾರೆ. ಸೊ ಆ ತರ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ನೀವು ಬಂದ ಕೂಡ ಅಟ್ಲೀಸ್ಟ್ ಮನೆಯಲ್ಲಿ ಮೆಡಿಕೇಶನ್ ತಗೊಳಕ್ ಆದ್ರೆ ಮನೆಯಲ್ಲೇ ಮೆಡಿಕೇಶನ್ ತಗೊಳಕ್ ಸ್ಟಾರ್ಟ್ ಮಾಡಿ. ಅದರ್ವೈಸ್ ಜಾಸ್ತಿ ಆಯ್ತು ಅಂದ್ರೆ ನೆಕ್ಸ್ಟ್ ಡೇ ನೀವು ಹಾಸ್ಪಿಟಲ್ಗೆ ಹೋಗಿ, ಗೌರ್ಮೆಂಟ್ ಹಾಸ್ಪಿಟಲ್ ಹೋದ್ರೆ ರ್ಯಾಪಿಡ್ ಟೆಸ್ಟ್ ಅಂತ ಮಾಡ್ತಾರೆ ಡೆಂಗ್ಯೂಗೆ, ಆ ಟೆಸ್ಟ್ ಮಾಡ್ತಾರೆ. ಬ್ಲಡ್ ಟೆಸ್ಟ್ ಬೇಕಾದ್ರೂ ಮಾಡಿಸ್ಕೊಳ್ಳಿ, ರ್ಯಾಪಿಡ್ ಟೆಸ್ಟ್ ಅಂತ ಮೇನ್ ಆಗಿ ಮಾಡ್ತಾರೆ. ಅದು ಏನಿಲ್ಲ ಅಂದ್ರೆ ಒಂದು 300 ರುಪೀಸ್ ಅಷ್ಟೇ. ಸೊ ಅದ್ರ ಸಿಂಪ್ಟಮ್ಸ್ ಏನು? ಮೇನ್ ಆಗಿ ಹೈ ಫೀವರ್ ಕಾಣಿಸ್ಕೊಳ್ಳುತ್ತೆ, ಹೆವಿ ಹೆಡ್ಡೇಕ್ ಕಾಣಿಸುತ್ತೆ, ಹಾಗೆ ಸ್ವಲ್ಪ ಜಾಯಿಂಟ್ಸ್ ಪೇನ್ ಅದು ಮೈಕೈ ನೋವು ಅನ್ನೋದು ಸ್ಟಾರ್ಟ್ ಆಗುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ. ಈ ತರ ಸಾಕಷ್ಟು ನಿಮಗೆ ಡಿಫ್ರೆನ್ಸ್ ಅನ್ನೋದು ಕಾಣಿಸುತ್ತೆ. ನೀವು ಹೈ ಫೀವರ್ ಬಂತು ಇಲ್ಲ ಸಿರಪ್ ಹಾಕೊಂಡು ನಾನು ಮ್ಯಾನೇಜ್ ಮಾಡ್ತೀನಿ ಆ ತರ ಎಲ್ಲ ಬೇಡ. ಸ್ವಲ್ಪ ಹೈ ಫೀವರ್ ಬಂದ್ರು ಕೂಡ ಮೈ ಎಲ್ಲ ತಣ್ಣೀರ್ ಬಟ್ಟೆ ಹಾಕೊಂಡು ಒದ್ದೆ ಮಾಡೋದಾಗ್ಲಿ, ಯಾವಾಗ್ಲೂ ಜ್ವರ ಬಂತು ಅಂದ ಕೂಡ ನೀವು ಸ್ವಲ್ಪ ಮೈನ ಒದ್ದೆ ಮಾಡ್ಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಆ ಜ್ವರ ಮತ್ತೆ ತಲೆಗೇರ್ಬಿಡುತ್ತೆ ಜ್ವರ ಅಂತ ಹೇಳ್ತಾರೆ. ಸೊ ಆ ತರ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ನೀವು ಬಂದ ಕೂಡ ಅಟ್ಲೀಸ್ಟ್ ಮನೆಯಲ್ಲಿ ಮೆಡಿಕೇಶನ್ ತಗೊಳಕ್ ಆದ್ರೆ ಮನೆಯಲ್ಲೇ ಮೆಡಿಕೇಶನ್ ತಗೊಳಕ್ ಸ್ಟಾರ್ಟ್ ಮಾಡಿ. ಅದರ್ವೈಸ್ ಜಾಸ್ತಿ ಆಯ್ತು ಅಂದ್ರೆ ನೆಕ್ಸ್ಟ್ ಡೇ ನೀವು ಹಾಸ್ಪಿಟಲ್ಗೆ ಹೋಗಿ, ಗೌರ್ಮೆಂಟ್ ಗೌರ್ಮೆಂಟ್ ಹಾಸ್ಪಿಟಲ್ ಹೋದ್ರೆ ರ್ಯಾಪಿಡ್ ಟೆಸ್ಟ್ ಅಂತ ಮಾಡ್ತಾರೆ ಡೆಂಗ್ಯೂಗೆ, ಆ ಟೆಸ್ಟ್ ಮಾಡ್ತಾರೆ. ಬ್ಲಡ್ ಟೆಸ್ಟ್ ಬೇಕಾದ್ರೂ ಮಾಡಿಸ್ಕೊಳ್ಳಿ, ರ್ಯಾಪಿಡ್ ಟೆಸ್ಟ್ ಅಂತ ಮೇನ್ ಆಗಿ ಮಾಡ್ತಾರೆ. ಅದು ಏನಿಲ್ಲ ಅಂದ್ರೂ ಒಂದು 300 ರುಪೀಸ್ ಅಷ್ಟೇ. ಸೊ ಡೆಂಗ್ಯೂ ಬರ್ದೇ ಇರೋ ತರ ತಡಿಲಿಕ್ಕೆ ನಾವೇನು ಮುಂಜಾಗ್ರತೆ ತಗೋಬೇಕು ಅಂತ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಮಳೆ ಅನ್ನೋದು ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಅಲ್ಲಲ್ಲಿ ಮಳೆ ನೀರು ನಿಂತಿರುತ್ತೆ, ಡ್ರೈನೇಜ್ ಓಪನ್ ಆಗಿರೋದಾಗ್ಲಿ ಈ ತರ ಸಾಕಷ್ಟು ಇರುತ್ತೆ. ಅಲ್ಲಲ್ಲಿ ನೀರು ನಿಂತಿರೋದಾಗ್ಲಿ, ಬೇಡದೇ ಇರೋ ಪಾಟ್ಸ್ ಅಲ್ಲಿ ನೀರು ತುಂಬಿಕೊಳ್ಳೋದಾಗ್ಲಿ, ಡ್ರಮ್ಸ್ ಈ ತರ ಎಲ್ಲೆಲ್ಲಿ ನೀರು ಸ್ಟೋರೇಜ್ ಆಗಿದೆ ಆ ಸ್ಟೋರೇಜ್ ನ ಮೊದಲು ಕ್ಲಿಯರ್ ಮಾಡ್ಕೊಂಡು ಅದನ್ನ ಕ್ಲಿಯರ್ ಅಪ್ ಮಾಡ್ಬಿಡಿ. ಏನಕ್ಕೆ ಅಲ್ಲಿಂದನೇ ಸೊಳ್ಳೆ ಉತ್ಪತ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಮೇನ್ ಆಗಿ. ಸೆಕೆಂಡ್ ಒನ್ ಏನ್ ಹೇಳ್ಬೇಕಂದ್ರೆ, ನೀವು ಮನೆಯಲ್ಲಿ ಮಸ್ಕಿಟೋ ನೆಟ್ ಹಾಕೋದಾಗ್ಲಿ ಇಲ್ಲ ಕಾಯಿಲ್ ಹಚ್ಚೋದಾಗ್ಲಿ ಈ ತರ ಸ್ವಲ್ಪ ಸಣ್ಣ ಪುಟ್ಟ ಜಾಗ್ರತೆನ ತಗೋಬೇಕಾಗುತ್ತೆ. ಮನೇನ ನೀಟಾಗಿ ಇಟ್ಕೊಳ್ಳಿ, ಕ್ಲೀನ್ ಆಗಿ ಇಟ್ಕೊಳ್ಳಿ, ಗೂಡಿಸ್ಕೊಂಡು ಇಟ್ಕೊಳ್ಳಿ. ಹಾಗೆ ನಿಮ್ಗೆ ಈ ತರ ಡೆಂಗ್ಯೂ ಏನಾದ್ರೂ ಬಂತು ಅಂತ ಆದ್ರೂ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮುಗ್ದಾದ್ಮೇಲೆನು, ಬಟ್ ನಿಮ್ಗೆ ಒಂದು ಹೇಳ್ತಾ ಇದ್ದೀನಿ, ಇದು ಮನೆಯಲ್ಲೇ ಮಾಡ್ಕೊಳ್ಳುವಂತ ಮೆಡಿಸನ್ ಅಂದ್ರೆ ಪಪಾಯ ಜ್ಯೂಸ್ನ ತಗೊಳ್ಳಿ, ಪಪಾಯ ಲೀಫ್ ಜ್ಯೂಸ್ ಇದೆಯಲ್ಲ ಆ ಜ್ಯೂಸ್ನ ತಗೊಳ್ಳಿ, ಪೊಮೊಗ್ರಾನೇಟ್ ಜ್ಯೂಸ್ ತಗೊಳ್ಳಿ. ಇದರಿಂದ ನಿಮ್ ಪ್ಲೇಟ್ಲೆಟ್ಸ್ ಏನಾಗುತ್ತೆ, ಕಡಿಮೆ ಇದ್ರೂ ಜಾಸ್ತಿ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ನೀವು ಅದರ್ ದ್ಯಾನ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಬಿಟ್ಟು ನಾನು ಮನೇಲಿ ಮಾಡ್ಕೊಳ್ಬಹುದಾದಂತ ಟ್ರೀಟ್ಮೆಂಟ್ ನ ನಿಮಗೆ ಹೇಳ್ತಾ ಇದ್ದೀನಿ. ಅದನ್ ಬಿಟ್ಟು ನೀವು ನಿಮ್ಗೆ ಹೈ ಫೀವರ್ ಇದೆ, ಇದೇ ಕುಡಿತೀನಿ, ಮನೇಲೇ ಇಟ್ಕೊಂಡು ಟ್ರೀಟ್ಮೆಂಟ್ ತಗೊಂತೀನಿ, ಇದೇ ತಗೊಂಡು ಸಾಕಾಗುತ್ತೆ ನನಗೆ, ಇಲ್ಲೇ ಪ್ಲೇಟ್ಲೆಟ್ಸ್ ಜಾಸ್ತಿ ಆಗೋಗ್ಬಿಡುತ್ತೆ ಅಂತ ಓನ್ ಆಗಿ ಡಿಸೈಡ್ ಮಾಡೋದು ಬೇಡ. ಯಾವಾಗ್ಲೂ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಡಾಕ್ಟರ್ ಮೆಡಿಕೇಶನ್ ಆಫ್ಟರ್ ಅದೆಲ್ಲ ಮುಗ್ದಾದ್ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಈ ತರ ಒಂದು ಸಜೆಷನ್ ನಿಮಗೆ ಕೊಡ್ತಾ ಇದ್ದೀನಿ. I hope dengue ಯಾರಿಗೂ ಬರ್ದೇ ಇರ್ಲಿ, ಎಲ್ಲಾರು ಚೆನ್ನಾಗಿರ್ಬೇಕು, ದೇವರು ಎಲ್ಲಾರ್ಗೂ ಆಯುಷು, ಆರೋಗ್ಯ, ನೆಮ್ಮದಿ ಅನ್ನೋದು ಕೊಡ್ಲಿ ಅಂತ ನಾನು ಆಶಿಸ್ತೀನಿ. ಅದಕ್ಕೂ ಮೀರಿ ನಿಮ್ಗೆ ಏನಾದ್ರೂ ಈ ತರ ಸಿಂಪ್ಟಮ್ಸ್ ಕಾಣಿಸಿದ್ರೆ ಕೂಡ್ಲೇ ನಿಮ್ಮ ಹಾಸ್ಪಿಟಲ್ಗೆ ವಿಸಿಟ್ ಮಾಡಿ, ಕೂಡ್ಲೇ ಟ್ರೀಟ್ಮೆಂಟ್ ಅನ್ನೋದು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಥಮ್ಸ್ ಅಪ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.